ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಅದಕ್ಕಿಂತ ಮೊದಲು ಮಾಮೂಲಿನಂತೆ ಎಂದಿನಂತೆ ವಾಡಿಕೆಯಂತೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಯಾವಾಗ ಮಧ್ಯಂತರ ಆಜ್ಞೆಗಳು ಮುಖ್ಯವಾಗ್ತವೆ, ಯಾವ ಕೇಸಲ್ಲಿ ಮಧ್ಯಂತರ ಆಜ್ಞೆ ತಗೊಳ್ಳೇಬೇಕು, ಇಲ್ಲೋ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ದಾವಾಗಳನ್ನ ಹಾಕ್ತೀರಾ, ಬೇರೆ ಬೇರೆ ಪ್ರೇಯರು ಗೊತ್ತಾಯ್ತಾ, ಇಂಜೆಕ್ಷನ್ಗೆ ಹಾಕ್ತೀರಾ, ಡಿಕ್ಲರೇಷನ್ಗೆ ಹಾಕ್ತೀರಾ, ಪಾರ್ಟಿಷನ್ಗೆ ಹಾಕ್ತೀರಾ, ಅಥವಾ ಹಣ ವಸೂಲಿಗೆ ಹಾಕ್ತೀರಾ, ಯಾವುದ್ಯಾವುದೋ ಕಾರಣಕ್ಕೆ ದಾವಾ ಹಾಕ್ತೀರಾ. ದಾವಾ ಹಾಕಿದಾಗ ಮಧ್ಯಂತರ ಆಜ್ಞೆ ಅಂತ ಕೆಲವು ಸಲ ತೊಗೋಬೇಕು. ಮಧ್ಯಂತರ ಆಜ್ಞೆ ಅಂದರೆ ಆ ಮೇಯ್ನು ಏನು ಜಡ್ಜ್ಮೆಂಟ್ ನೀವು ಕೇಳ್ತಾ ಇದ್ದೀರಾ ಅದಾಗಿಂತ ಮೊದಲೇ ಒಂದು ಆಜ್ಞೆ ತೊಗೋಬೇಕಾಗತ್ತೆ ನೀವು. ಅದನ್ನು ಇಂಟ್ರಿಮ್ ಅಥವಾ ಇಂಟರ್ಲೊಕೇಟರಿ ಆರ್ಡರ್ ಅಂತ ಕರಿತೀವಿ, ಮಧ್ಯಂತರ ಆಜ್ಞೆ ಅಂತ ಕರಿತೀವಿ. ಆಜ್ಞೆಗಳು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆಜ್ಞೆ ತೊಗೊಳ್ದೆ ಹೋದರೆ ಭಾಳ ಸಲ ತುಂಬ ತೊಂದರೆಗೀಡಾಗ್ಬಿಡ್ತೀರ ನೀವು. ತುಂಬ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ತೊಂದರೆ ಆಗಿಬಿಡುತ್ತೆ. ಆಮೇಲೆ ನೀವು ಯಾವ ಉದ್ದೇಶಕ್ಕೆ ದಾವಾ ಹಾಕಿದ್ರೋ ಅದರಲ್ಲಿ ನೀವು ವಿಫಲರಾಗ್ಬಿಡ್ಬೋದು. ಆದ್ದರಿಂದ ಈ ಇಂಟ್ರೀಮ್ ಆರ್ಡರ್ ಅಂತೇನಿದೆ, ಮಧ್ಯಂತರ ಆಜ್ಞೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಂದೊಂದೇ ದಾವಾ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಅದರ ಮಧ್ಯಂತರ ಆಜ್ಞೆ ಏನು ತೊಗೋಬೇಕಾಗತ್ತೆ ಅಂತ. ಈಗ ನೀವು ಪರ್ಮನೆಂಟ್ ಇಂಜೆಕ್ಷನ್ ದಾವಾ ಹಾಕ್ತೀರಾ ಅಲ್ವಾ, ಶಾಶ್ವತ ಪ್ರತಿಬಂಧಕ ಆಜ್ಞೆ ಬೇಕು ಅಂತ. ಯಾರೋ ಒಬ್ಬರು ನಮ್ಮ ಆಸ್ತಿಗೆ ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಬಂದಿದ್ದಾರೆ ಅಂತನೋ, ಅಥವಾ ಯಾರೋ ಒಬ್ಬರು ಏನೋ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತನೋ, ಅದು ನಿಲ್ಲಿಸ್ಬೇಕಪ್ಪ ಅವನ್ನ, ಅದಕ್ಕೆ ಪರ್ಮನೆಂಟ್ ಇಂಜೆಕ್ಷನ್ ಹಾಕ್ತೀರಾ. ಆದರೆ ಆ ದಾವಾ ತೀರ್ಮಾನ ಆಗೋದಕ್ಕೆ ವರ್ಷಗಳಾಗುತ್ತೆ. ಆಗ ಮಧ್ಯಂತರ ಆಜ್ಞೆ ಇಂಪಾರ್ಟೆಂಟ್. ಆಗ ನೀವೇನು ಮಾಡಬೇಕಾಗುತ್ತೆ, ದಾವಾ ತೀರ್ಮಾನ ಆಗೋ ತನಕ ಗೊತ್ತಾಯ್ತಾ ಒಂದು ಆರ್ಡರ್ ಬೇಕಾಗುತ್ತೆ. ಅದರಿಂದ ಟೆಂಪ್ರರಿ ಇಂಜೆಕ್ಷನ್ನು, ತಾತ್ಕಾಲಿಕ ನಿರ್ಬಂಧಕಾಜ್ಞೆ ತೊಗೋಬೇಕಾಗುತ್ತೆ. ತಾತ್ಕಾಲಿಕ ನಿರ್ಬಂಧಕಾಜ್ಞೆ ತೊಗೊಳ್ದೆ ಹೋದರೆ ಅವರು ಎದುರುಗಡೆ ಪಾರ್ಟಿ ಬಂದು ನಿಮ್ಮ ಆಸ್ತಿನ ಸ್ವಾಧೀನ ತೊಗೊಂಬಿಟ್ರೆ ತೊಂದರೆ ಆಗುತ್ತೆ. ಆದ್ದರಿಂದ ಈ ಪರ್ಮನೆಂಟ್ ಇಂಜೆಕ್ಷನ್ ದಾವಾದಲ್ಲಿ ಟೆಂಪ್ರರಿ ಇಂಜೆಕ್ಷನ್ ಅಂದರೆ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಭಾಳ ಮುಖ್ಯ ಆಗುತ್ತೆ. ಈಗ ನೆಕ್ಸ್ಟು ಪಾರ್ಟಿಷನ್ ದಾವಾಗೆ ಬರ್ತೀನಿ. ವಿಭಾಗಕ್ಕೆ ದಾವಾ ಹಾಕ್ತೀರಪ್ಪ, ಅಣ್ಣ ತಮ್ಮಂದರು ಅಕ್ಕ ತಂಗಿ ಮೇಲೆ ಹಾಕ್ತೀರ, ಆಯಿತಾ. ಯಾರೋ ಒಬ್ಬರು ನಿಮ್ಮನೇಲಿ ಆಸ್ತಿ ನೋಡ್ಕೊಳ್ತಾ ಇದ್ದಾರೆ, ಅವ್ರ ಸುಪರ್ದ್ನಲ್ಲಿ ಆಸ್ತಿ ಇದೆ. ಈಗ ನೀವು ನಿಮಗೆ ಭಾಗ ಹಂಚಿಕೆ ಆಗೋಕ್ಕೆ 2-3 ವರ್ಷ ಮಿನಿಮಮ್ ಬೇಕಾಗತ್ತೆ. ನಾವು ಸುಮ್ಮನೆ ಸುಳ್ಳು ಹೇಳೋದು ಬೇಡ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಾಸ್ತವ. ಮಿನಿಮಮ್ ಒಂದು 3 ವರ್ಷ ಆಗುತ್ತೆ ಅಂತ ಇಟ್ಕೊಳ್ಳಿ. ಅಲ್ಲಿ ತನಕ ಆ ಆಸ್ತಿ ಇದೆಯಲ್ಲ, ಕುಟುಂಬದ ಆಸ್ತಿ ಯಥಾಸ್ಥಿತಿಯಲ್ಲಿರಬೇಕು, ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು, ಅದು ವಿಲೇವಾರಿ ಆಗಬಾರ್ದು, ಗೊತ್ತಾಯ್ತಾ. ಅದಕ್ಕೆ ಅಲ್ಲೂ ಕೂಡ ನೀವು ತಾತ್ಕಾಲಿಕ ನಿರ್ಬಂಧಕಾಜ್ಞೆ ತೊಗೋಬೇಕಾಗುತ್ತೆ. ಏನಂತ, ಅವರು ಯಾರೋ ಯಾರ ಸುಪರ್ದಿಯಲ್ಲಿರುತ್ತೆ, ಯಾರು ನೋಡ್ಕೊಳ್ತಾ ಇದ್ದಾರೆ, ಮ್ಯಾನೇಜ್ಮೆಂಟ್ ಇದೆ, ಕರ್ತ ಅಂತೇನಿದ್ದಾನೆ ಅವನು ಈ ದಾವಾ ತೀರ್ಮಾನವಾಗುವ ತನಕ ಮಾರುವುದರ ವಿರುದ್ಧ, ಮಾರಾಟ ಮಾಡೋದ್ರ ವಿರುದ್ಧ, ಮತ್ತು ಎರಡನೇದಾಗಿ ಆತ ಸಾಲ ಅದನ್ನು ಅಡಮಾನ ಮಾಡಿ ಸಾಲ ತೆಗೆದುಕೊಳ್ಳುವುದರ ವಿರುದ್ಧ ಒಂದು ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಆತ ಸಾಲ ತೊಗೊಂಬಿಟ್ರೆ ಮಾರ್ಟ್ಗೇಜ್ ಮಾಡಿ ಮತ್ತು ನಿಮಗೆಲ್ಲ ಭಾರ ಬರುತ್ತೆ ಅದು, ಗೊತ್ತಾಯ್ತಾ. ಇಲ್ಲ ಎಂಥದ್ದು ಮಾರಾಟ ಮಾಡಿಬಿಟ್ರೆ ಆಮೇಲೆ ಮಾರಾಟ ಮಾಡಿದ ತಪ್ಪು ಅಂತ ಹೇಳೋದು, ಯಾರು ಕೊಂಡಿರ್ತಾರೆ ಅವ್ರನ್ನ ಪಾರ್ಟಿ ಮಾಡೋದು, ಇವೆಲ್ಲ ಬೇಕಾಯಿದು. ಅದನ್ನೆಲ್ಲ ತಪ್ಪಿಸ್ಕೋಬೇಕಾದ್ರೆ ಮುಂಜಾಗ್ರತೆ ವಹಿಸಲೇಬೇಕು ನೀವು. ಇಲ್ಲೊಂದು ತಾತ್ಕಾಲಿಕ ನಿರ್ಬಂಧಕಾಜ್ಞೆ, ಈ ತರಹದ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ತಗೋಬೇಕಾಗುತ್ತೆ. ಅದೇ ರೀತಿ ಡಿಕ್ಲರೇಷನ್ ದಾವಪ್ಪ, ನಾನೇ ಓನರು ಅಂತ ಹೇಳ್ತೀರಾ, ಹೌದಾ? ಓನರು ಅಂತ ಹೇಳಿದಿರಾ, ಸ್ವಾಧೀನದಲ್ಲಿದ್ದೀನಿ ಅಂತ ಹೇಳ್ತೀರಾ. ಆದರೆ ಅಲ್ಲಿ ತನಕ ನೀವೊಂದು ಇಂಜೆಕ್ಷನ್ ತೊಗೋಬೇಕಾಗತ್ತೆ, ಸ್ವಾಧೀನ ಕಾಪಾಡ್ಕೋಬೇಕಾಗತ್ತೆ. ಅಲ್ಲೂ ಕೂಡ ಒಂದು ತಾತ್ಕಾಲಿಕ ನಿರ್ಬಂಧಕಾಜ್ಞೆ ತೊಗೊಂಡ್ರೆ ಭಾಳ ಒಳ್ಳೆಯದು. ಮತ್ತು ಅಗ್ರಿಮೆಂಟ್ ಫಾರ್ ಸೇಲ್ ಒಪ್ಪಂದ ಮಾಡ್ಕೊಂಡಿರ್ತೀರಪ್ಪ, ಗೊತ್ತಾಯ್ತಾ? ರಿಜಿಸ್ಟರ್ಡ್ ಆದರೆ ಪರವಾಗಿಲ್ಲ, ECಲಿ ಗೊತ್ತಾಗತ್ತೆ, ಯಾರೋ ನೆಕ್ಸ್ಟ್ ತೊಗೊಳಕ್ಕೆ ಬರೋರಿಗೆ EC ತೆಗ್ಸಿದ್ರೆ ಇಲ್ಲ ಒಂದು ಅಗ್ರಿಮೆಂಟ್ ರಿಜಿಸ್ಟರ್ ಆಗಿದೆ, ನಾವು ಮಾಡ್ಕೊಂಡ್ರೆ ತೊಂದರೆ ಆಗುತ್ತೆ ಅಂತ ಹೇಳಿ ಬೇಡ ಅಂತಾರೆ. ಕೆಲವು ಸಹ ಅನ್ರಿಜಿಸ್ಟರ್ಡ್ ಮಾಡ್ಕೊಂಡಿರ್ತೀರಪ್ಪ, ರಿಜಿಸ್ಟರ್ ಆಗಿರಲ್ಲ, ಸ್ವಾಧೀನ ಕೊಟ್ಟಿರಲ್ಲ ಆಸ್ತಿದು, ಮಾರ್ಕೊಂಡಿರ್ತಾನೆ. ಈಗೆಲ್ಲ ಭಾಳ ಅಭ್ಯಾಸ ಆಗ್ಬಿಟ್ಟಿದೆ, ಒಬ್ಬರಿಗೆ ಇಬ್ಬರಿಗೆ ಮೂರು ಜನಕ್ಕೆ ಅಗ್ರಿಮೆಂಟ್ ಮಾಡಿಕೊಡ್ತಾರೆ, ಏನು ಮಾಡೋದು? ಆದ್ದರಿಂದ ನೀವು ಅನ್ರಿಜಿಸ್ಟರ್ಡ್ ಅಗ್ರಿಮೆಂಟು, ರಿಜಿಸ್ಟರ್ ಆಗಿಲ್ಲದೆ ಇರೋ ಅಗ್ರಿಮೆಂಟ್ ಮಾಡಿಕೊಂಡಾಗ ನೀವು ಭಾಳ ಮುಖ್ಯ ನಿರ್ಬಂಧಕಾಜ್ಞೆ, ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಬೇಕೇ ಬೇಕು. ಆತ ಆ ಆಸ್ತಿಯನ್ನು ದಾವಾ ತೀರ್ಮಾನ ಆಗುವ ತನಕ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಂದ ಯಾವಾಗ ಹಾಕ್ತಿರಲ್ಲ, ಏನೋ ನಂಗೆ ಅವನ್ನ ಕರೆಸ್ಬಿಟ್ಟು ಸ್ವಾಮಿ ಈ ಆಸ್ತಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಂಥ ಆಸ್ತಿಗೆ ಕ್ರಯಪತ್ರ ಮಾಡಿಕೊಡೋಕ್ಕೆ ಆಜ್ಞೆ ಮಾಡಿ ಅಂತ ಕೇಳ್ತಿರಲ್ಲ, ಅದು ಆಜ್ಞೆ ಮಾಡೋ ತನಕ, ದಾವಾ ತೀರ್ಮಾನ ಆಗೋ ತನಕ ಆತ ಆಸ್ತಿಯನ್ನು ಮಾರಬಾರದು ಅಂತ ಒಂದು ಟೆಂಪ್ರರಿ ಇಂಜೆಕ್ಷನ್ ತಗೋಬೇಕಾಗುತ್ತೆ. ಇಲ್ಲದೆ ಹೋದರೆ ಈ ನಿಮ್ಮ ಆಸ್ತಿನೇ ಇಲ್ಲದೆ ಹೋದರೆ, ಅಂದರೆ ಸಬ್ಜೆಕ್ಟ್ ಮ್ಯಾಟ್ರ್ ಅಂತ ಹೇಳ್ತೀವಿ, ವಸ್ತು, ಅಗ್ರಿಮೆಂಟಿನ ವಸ್ತು ಅಥವಾ ಅಗ್ರಿಮೆಂಟಿನ ಆಸ್ತಿಯೇ ಇಲ್ಲದೆ ಹೋದರೆ ಏನು ಮಾಡ್ತೀರಾ? ಮತ್ತು ಆಮೇಲೆ ಯಾರು ಕೊಂಡಿರ್ತಾನೋ ಅವನು ಪಾರ್ಟಿ ಮಾಡೋದು, ಇವನು ಪಾರ್ಟಿ ಮಾಡೋದು, ಎಲ್ಲ ಯಾಕೆ ಬೇಕು? ತಪ್ಪಿಸ್ಕೊಂಬಿಡೋದು ಒಳ್ಳೇದು. ಈ prevention is better than cure ಅಂತಾರೆ, ಗೊತ್ತಾಯ್ತಾ? ಈ ರೋಗ ಬರೋದನ್ನು ಮೊದಲೇ ಒಂದು ಇಂಜೆಕ್ಷನ್ ತೊಗೊಂಡು ಬರ್ದೇ ಇದ್ದಂಗೆ ಮಾಡ್ಕೊಳ್ತೀವಲ್ಲ, ಹಂಗಿವೆಲ್ಲ. ಆದ್ದರಿಂದ ಇಲ್ಲೂ ಕೂಡ ಬೇಕಾಗತ್ತೆ. ಆಮೇಲೆ ಹಣ ವಸೂಲಿಗೆ ಹೋಗ್ತೀರಪ್ಪ, ದಾವ ಪ್ರಾಮಿಸರಿ ನೋಟ್ ಇರುತ್ತೆ ಅಥವಾ ಅದು ಅಗ್ರಿಮೆಂಟ್ ಇರುತ್ತೆ, ಹೋಗ್ತೀರಾ. ಅವಾಗ ಏನಾಗುತ್ತೆ, ಅವನು ಈ ಥರ ವ್ಯವಹಾರ ಮಾಡೋನು ಭಾಳ ಜನಕ್ಕೆ ಮೋಸ ಮಾಡಿದ್ದಾನೆ, ಅಥವಾ ಊರು ಬಿಟ್ಟು ಹೋಗ್ತಾನೆ. ಬೇಡ, ಊರು ಬಿಟ್ಟು ಹೋಗೋ ಒಂದು ಆತಂಕ ಇಲ್ಲದೆ ಹೋದರೂ ಕೂಡ ಆಸ್ತಿ ಇದ್ದರೆ ಅವನಿಗೆ ಅದಕ್ಕೆ ಅಟ್ಯಾಚ್ಮೆಂಟ್ ಬಿಫೋರ್ ಜಡ್ಮೆಂಟ್ ತೊಗೊಂಡ್ಬಿಟ್ರೆ ಭಾಳ ಒಳ್ಳೇದಲ್ವಾ? ಅಂದರೆ ತೀರ್ಪಿಗಿಂತ ಮೊದಲೇ ಅವನ ಆಸ್ತಿಯ ಜಪ್ತಿ ಕೊಡ್ತಾರೆ, ಗೊತ್ತಾಯ್ತಾ? ಸ್ವಾಮಿ ಅವನು ಊರು ಬಿಟ್ಟು ಹೋಗ್ತಾನೆ, ಈ ಕೋರ್ಟಿನ ವ್ಯಾಪ್ತಿ ಬಿಟ್ಟು ಬೇರೆ ಹೊರಗೋ ಪ್ರಯತ್ನ ಪಡ್ತಾ ಇದ್ದಾನೆ, ಇದನ್ನು ಮಾರಾಟ ಮಾಡೋಕ್ಕೂ ನೋಡ್ತಾ ಇದ್ದಾನೆ, ಒಂದು ವೇಳೆ ಅವನು ಮಾರಾಟ ಮಾಡಿ ಹೋಗ್ಬಿಟ್ರೆ ನನಗಿಲ್ಲಿ ಡಿಗ್ರಿ ಜಡ್ಮೆಂಟ್ ನನ್ನ ಪರ ಆದರೆ ಅದರ ಫಲ ಉಣ್ಣೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಸ್ವಾಮಿ, ದಯವಿಟ್ಟು ಅವನ ಆಸ್ತಿನ ಅಟ್ಯಾಚ್ ಮಾಡಿ ಜಪ್ತಿ ಮಾಡಿ ಅಂತ ಹೇಳಿದರೆ ಆರ್ಡರ್ 38 ರೂಲ್ 5ನಲ್ಲಿ, ಗೊತ್ತಾಯ್ತಾ, ಅದನ್ನು ಅಟ್ಯಾಚ್ಮೆಂಟ್ ಮಾಡ್ತಾರೆ, ಅಂದರೆ ಜಪ್ತಿ ಮಾಡ್ತಾರೆ. ಈಗ ನಾನು ಮೊದಲು ಹೇಳಿದ ತಾತ್ಕಾಲಿಕ ನಿರ್ಬಂಧಕ ಆಜ್ಞೆಗಳು ಅವು ಆರ್ಡರ್ 39 ರೂಲ್ 1 and 2 CPC, order 39 rule 1 2 IPC ಅಲ್ಲ CPC. ಈಗ ಇಲ್ಲಿ ನೀವು ಆರ್ಡರ್ 38 ರೂಲ್ 5 CPCನಲ್ಲಿ ಹಾಕಬೇಕಾಗತ್ತೆ. ಗೊತ್ತಾಯ್ತಾ? ಹಾಕಿ ತಗೋಬೇಕಾಗತ್ತೆ. ಈ ಥರ ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾವ ತರಹದ ತಾತ್ಕಾಲಿಕ ನಿರ್ಬಂಧ ನೀವು ಆಜ್ಞೆಗಳನ್ನು, ಇಂಟ್ರೀಮ್ ಆರ್ಡ್ರನ್ನು ತಗೋಬೇಕು ಅಂತ ಮೊದಲು ಯೋಚನೆ ಮಾಡಬೇಕು. ಎದುರಾಳಿ ಏನು ಮಾಡ್ಬೋದು ಅಂತ ಮೊದಲೇ ಊಹಿಸಿ ನೀವು ಈ ಥರದ ಆಜ್ಞೆಗಳನ್ನು ತೆಗೆದುಕೊಂಡ್ರೆ ಆ ಒಂದು ನಿಮ್ಮ ಏನು ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ, ಅದನ್ನು ಕಾಪಾಡ್ಕೊಂಡಂಗಾಗತ್ತೆ. ಮತ್ತು ದಾವಾ ತೀರ್ಮಾನ ಆಗೋ ತನಕ ನೀವು ಯಾವ ಆಸ್ತಿಯ ವಿರುದ್ಧ ದಾವಾ ಹಾಕ್ತಾ ಇದ್ದೀರಾ, ಆಸ್ತಿ ಇಂಟ್ಯಾಕ್ಟಾಗಿ ಯಥಾಸ್ಥಿತಿಯಲ್ಲಿರೋ ಥರ ನೋಡ್ಕೊಂಡಂಗಾಗತ್ತೆ. ನೀವು ಈ ತಾತ್ಕಾಲಿಕ ಆಜ್ಞೆಗಳನ್ನು, ಅಂದರೆ ಮಧ್ಯಂತರ ಆಜ್ಞೆಗಳನ್ನು ದಾವಾ ಸಂದರ್ಭಕ್ಕೆ ತಕ್ಕಂತೆ ತೆಗೆದುಕೊಳ್ಳೋದ್ರ ಮೂಲಕ ನಿಮ್ಮ ಹಿತಾಸಕ್ತಿಯನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.